ದಾಂಡೇಲಿಯಲ್ಲಿ ಇಂದು ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಕ್ರಿಕೆಟ್ ಪಂದ್ಯಾವಳಿಯ ವಿದ್ಯುಕ್ತ ಉದ್ಘಾಟನೆ. ಬಹು ನಿರೀಕ್ಷೆಯ ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಕ್ರಿಕೆಟ್ ಪಂದ್ಯಾವಳಿಯ ವಿದ್ಯುಕ್ತ ಉದ್ಘಾಟನೆಯು ಇಂದು ಸಂಜೆ ಐದು ಗಂಟೆಗೆ ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ವಿಜೃಂಭಣೆಯಿಂದ ಜರುಗಲಿದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ದಾಂಡೇಲಿಯ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ನಗರಸಭೆಯ ಪೌರಾಯುಕ್ತರಾದ ರಾಜಾರಾಮ್ ಎಸ್ ಪವಾರ್, ಡಿವೈಎಸ್ಪಿ ಶಿವಾನಂದ್ ಕಟಗಿ, ಸಿಪಿಐ ಭೀಮಣ್ಣ ಎಂ ಸೂರಿ, ದಾಂಡೇಲಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಶಾಹಿದಾ ಪಠಾಣ್, ನಗರಸಭೆಯ ಸದಸ್ಯರಾದ ದಶರಥ್ ಬಂಡಿವಡ್ಡರವರು ಭಾಗವಹಿಸಲಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮದ ಬಳಿಕ ರಾತ್ರಿ ಏಳುವರೆ ಗಂಟೆಗೆ ಹೊನಲು ಬೆಳಕಿನಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿ ಮತ್ತು ದಾಂಡೇಲಿ ಪ್ರೆಸ್ ವಾರಿಯರ್ಸ್ ತಂಡದ ನಡುವೆ ಪ್ರದರ್ಶನ ಪಂದ್ಯಾವಳಿ ನಡೆಯಲಿದೆ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಪಂದ್ಯಾವಳಿ ಆರಂಭವಾಗಲಿದೆ. ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದ ತಂಡಕ್ಕೆ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ನಗದು ಮತ್ತು ಶಾಶ್ವತ ಫಲಕ, ದ್ವಿತೀಯ ಸ್ಥಾನವನ್ನು ಪಡೆದ ತಂಡಕ್ಕೆ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ನಗದು ಮತ್ತು ಶಾಶ್ವತ ಫಲಕವನ್ನು ನೀಡಲಾಗುತ್ತದೆ. ಶಮಲ್ ಅಬ್ದುಲ್ಲಾ ಮಾಲಕತ್ವದ ಮುಜಾಫರ್ ಖಾನ್ ನಾಯಕತ್ವದ ಡ್ಯೂ ಡ್ರಾಪ್ಸ್ ಥಂಡರ್ಸ್ ತಂಡ, ಕುಲದೀಪ್ ಸಿಂಗ್ ರಜಪೂತ್ ಮಾಲಕತ್ವದ ಹಾಗೂ ಸಂದೀಪ್ ರಜಪೂತ್ ನಾಯಕತ್ವದ ಜಂಗಲ್ ವಿಲ್ಲಾ ವಾರಿಯರ್ಸ್ ತಂಡ, ವಿಷ್ಣುಮೂರ್ತಿ ರಾವ್ ಮಾಲಕತ್ವದ ಬಾಬು ದೊಡ್ಮನಿ ನಾಯಕತ್ವದ ದಾಂಡೇಲಿ ಡ್ರೀಮ್ಸ್ ಚಾಲೆಂಜರ್ಸ್ ತಂಡ, ಉಸ್ಮಾನ್ ಮುನ್ನಾ ವಹಾಬ್ ಶೇಖ್ ಮಾಲಕತ್ವದ ಚಂದ್ರಕಾಂತ್ ನಾಯಕತ್ವದ ಸ್ಟಾರ್ಲಿಂಗ್ ರಾಯಲ್ಸ್ ತಂಡ, ಮುಜೀಬ್ ಖತೀಬ್ ಮಾಲಕತ್ವದ ಹಾಗೂ ಇಸ್ಮಾಯಿಲ್ ನಾಯಕತ್ವದ ಕಿಂಗ್ಸ್ ಇಲೆವೆನ್ ತಂಡ, ರಮೇಶ್ ನಾಯ್ಕ್ ಮಾಲೀಕತ್ವದ ಹಾಗೂ ಮುಕುಲ್ ವ್ಯಾಸ್ ನಾಯಕತ್ವದ ಕಾಳಿ ಟೈಗರ್ಸ್ ತಂಡ, ರೋಷನ್ ಜಿತ್ ಮಾಲಕತ್ವದ ಹಾಗೂ ವಿಜಯ್ ನಾಕಾಡೆ ನಾಯಕತ್ವದ ಕೆ ಆರ್ ಲೆಜೆಂಡ್ಸ್ ತಂಡ ಮತ್ತು ಅತುಲ್ ಮಾಡ್ದೋಳ್ಕರ್ ಮಾಲಕತ್ವದ ಹಾಗೂ ನಾಯಕತ್ವದ ದಾಂಡೇಲಿ ಟಸ್ಕರ್ಸ್ ತಂಡ ಸ್ಪರ್ಧಾ ಕಣದಲ್ಲಿದೆ. ಈಗಾಗಲೇ ವೈವಿಧ್ಯಮಯ ಕ್ರಿಕೆಟ್ ಪಂದ್ಯಾವಳಿಗೆ ಡಿಎಫ್ಎ ಮೈದಾನ ಸಂಪೂರ್ಣ ಸಜ್ಜಾಗಿದೆ. ಅವಿಸ್ಮರಣೀಯ ಪಂದ್ಯಾವಳಿಗೆ ಕ್ಷಣಗಣನೆ ಆರಂಭವಾಗಿದೆ. ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ವಿಷ್ಣುಮೂರ್ತಿ ರಾವ್, ಕುಲದೀಪ್ ಸಿಂಗ್ ರಜಪೂತ್, ಸಚಿನ್ ಕಾಮತ್, ಇಮಾಮ್ ಸರ್ವರ್, ರಮೇಶ್ ನಾಯ್ಕ್, ಅನಿಲ್ ಪಾಟ್ನೇಕರ್, ಶಮಲ್ ಅಬ್ದುಲ್ಲಾ, ನಿತಿನ್ ಕಾಮತ್, ಮನೋಹರ್ ಕದಂ, ನರ್ಸಿಂಗ್ ದಾಸ್ ರಾಠಿ, ಅತುಲ್ ಮಾಡ್ದೋಳ್ಕರ್, ಸಂದೀಪ್ ರಜಪೂತ್, ಸೈಯದ್ ವಸೀಂ ಅಂಕೋಲೆಕರ್, ಜೋಸೆಫ್ ಗೋನ್ಸಲಿಸ್ ಮೊದಲಾದವರ ತಂಡ ಪಂದ್ಯಾವಳಿಯ ಯಶಸ್ಸಿಗಾಗಿ ಅವಿಶ್ರಾಂತ ಶ್ರಮಿಸುತ್ತಿದೆ. ಒಟ್ಟಿನಲ್ಲಿ ಇಂದಿನಿಂದ ಫೆಬ್ರವರಿ ಹನ್ನೊಂದರವರೆಗೆ ಕತ್ತಲೆ ಇರದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸದಾ ಬೆಳಕಿನಲ್ಲಿ ಡಿಎಫ್ಎ ಮೈದಾನ ಕ್ರೀಡಾಭಿಮಾನಿಗಳ ಕ್ರಿಕೆಟ್ ಸಂಭ್ರಮಕ್ಕೆ ಸಾಕ್ಷಿಯಾಗಲಿದೆ. ಕ್ರಿಕೆಟ್ ಪಂದ್ಯಾವಳಿಯ ಅಂಗಣ ಸಿದ್ಧತೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ. ಏನು ಹೇಳ್ತೀರಿ ಇವರೇ ಈ ಮ್ಯಾಚ್ ಬಗ್ಗೆ?
ಸರ್, ಇದೆಲ್ಲ ದಾಂಡೇಲಿ ಒಳಗೆ ಒಂದು ಒಳ್ಳೆಯ ಒಂದು ಪಂದ್ಯಾವಳಿದ ಕಾರ್ಯ ನಡೀತಾ ಇದೆ. ಇದೆಲ್ಲ ನಮ್ಮ ಸಹಕಾರ ಇರಲಿ ಅಂತ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ. ಒಳ್ಳೆತನ ನಡೀಲಿ ಅಂತ ನಮ್ಮದು ಒಂದು ಶುಭ ಹಾರೈಕೆ ಇದೆ ಸರ್. ದಾಂಡೇಲಿಯಲ್ಲಿ ಒಂದು ಒಳ್ಳೆಯ ಒಂದು ಸ್ಪೋರ್ಟ್ಸ್ ಕಲೆ ಆಗ್ತಾ ಇದೆ ಸರ್.
ಗ್ರೌಂಡ್ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಿದ್ದೀರಿ. ಹೇಗೆ ಹೇಗೆ ಅನಿಸ್ತದೆ ಇವತ್ತಿನ ಇವತ್ತಿನಿಂದ ನಡೀತಾ ಇರುವಂತಹ ದಾಂಡೇಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯ ಬಗ್ಗೆ ಏನು ಹೇಳ್ತೀರಿ?
ಹೌದು ಸರ್. ಚಂದ ಮಾಡತ್ತೀನಿ ಸರ್ ಕೆಲಸ.
ಹಾ.
ಚಂದ ಆಗ್ಬೇಕಂತ ನಾವು ಸ್ಟೀಮಲ್ಲಿ ವರ್ಷ ವರ್ಷ ಹಿಂಗೆ ಆಗ್ಬೇಕಂತ ನಾವು ಎಲ್ಲ ಇದು ಮಾಡತ್ತೀವಿ ಸರ್.
ಹಾ. ನಿಮ್ಮ ಹೆಸರು?
ನಾಗಯ್ಯವ್ರು ಸರ್.
ಹಾ ಹಾ ನೀವು ಮುಂಚೆ ಆಡ್ತಿದ್ರಿ?
ಹೌದು, ಇಲ್ಲ ಸರ್, నాకు ಭಾಳ ಇದು ಚಟ ಸರ್ ಇದು.
ಕ್ರಿಕೆಟ್.
ಕ್ರಿಕೆಟ್ ಮಾಡಬೇಕಂತ ಭಾರಿ ಚಟ.
ಹಾ.
ಒಂದು ಸಾರಿ ನಾನು ಕ್ಯಾಪ್ಟನ್ ಆಗ್ಬೇಕಂತ ನಮ್ಮ ಮನಸ್ಸಲ್ಲೇ ಐತೆ ಸರ್.
ಆಗಿದ್ದೀರಿ?
ಆಗಿಲ್ಲ ಸರ್.
ಇನ್ನು ಆಗ್ಬೋದಾ?
ಆಗ್ಬೋದು, ನೋಡ್ಬೇಕು ಸರ್, ಈಗ ಆಡ್ಬೋದು.
ಓಕೆ. ಕಿಂಗ್ಸ್ ಎಲೆವೆನ್ ಟೀಮಿನ ಕಪ್ತಾನ ನಮ್ಮ ಜೊತೆ ಇದ್ದಾರೆ. ಈ ಪಂದ್ಯಾವಳಿಯ ಕುರಿತಂತೆ ಏನು ಹೇಳ್ತಾರೆ ಅಂತ ಕೇಳೋಣ. ಸರ, ಒಂದು ತಂಡದ ನಾಯಕರಾಗಿ ಈ ಬಾರಿ ತಂಡವನ್ನು, ಕಿಂಗ್ಸ್ ಇಲೆವೆನ್ ತಂಡವನ್ನು ಮುನ್ನಡೆಸ್ತಾ ಇದ್ರಿ. ನಿಮ್ಮ ತಂಡ ಯಾವ ರೀತಿಯ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಿದೆ ಈ ಪಂದ್ಯಾವಳಿಯ ಕುರಿತಂತೆ?
ನಮ್ದು ಒಳಗೆ ಎಲ್ಲ ಚಲೋ ಅದಾರ ಸರ್ ಮಂದಿ. ಹೊರಗಿಂದ ಎರಡು ಮಂದಿ ಅದಾರ ಸರ್.
ಯಾರು ಐಕಾನ್ ಪ್ಲೇಯರ್?
ಐಕಾನ್ ಪ್ಲೇಯರ್ ಸೂರಜ್ ಬಿಜೋರಿಯಾ ಮತ್ತು ಸೂರಜ್ ಠಾಕ್ರೆ ಅಂತ ಎರಡು ಮಂದಿ ಅದಾರ.
ಈಗ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ?
ಮಾಡತ್ತೀವಿ.
ಚಾನ್ಸಸ್ ಇದೆ ಈ ಸಲ?
Hundred percent.
Cup ಯಾರಿಗೆ ಈ ಸಲ?
ನಮ್ಮದೇ.
ನಿಮ್ಮದೇ ಕಪ್. ನಿಮ್ಮ ಹಾಗೇನೆ ಉಳಿದ ಟೀಮ್ಗಳು ಕೂಡ ಅದೇ ರೀತಿಯ ಪ್ರಯತ್ನದಲ್ಲಿದ್ದಾವಲ್ಲ? Okay, thank you. ವಾರಿಯರ್ಸ್ನ ಎಂ ಅವರು ನಮ್ಮ ಜೊತೆ ಇದ್ದಾರೆ. ಸಾಕಷ್ಟು ಪಂದ್ಯಾವಳಿಯಲ್ಲಿ ಭಾಗವಹಿಸಿ ವಿಶ್ವ, ರಾಷ್ಟ್ರ, ಹೊರ ರಾಜ್ಯಗಳಲ್ಲಿ ಕೂಡ ತಮ್ಮ ಅಮೋಘ ಪ್ರದರ್ಶನವನ್ನು ನೀಡಿದಂತಹ ದಾಂಡೇಲಿಯ ಪ್ರತಿಭಾನ್ವಿತ ಆಟಗಾರ, ಪೊಡಿಬಡಿ ಆಟಗಾರ ವೀರೇಂದ್ರ ಸೆಹ್ವಾಗ್ ಖ್ಯಾತಿಯ ಸುಮಿತ್ ಅವರು ಏನು ಹೇಳ್ತಾರೆ ಕೇಳುವ. ನಿಮ್ಮ ತಂಡದ ಬಗ್ಗೆ ಏನು ಹೇಳ್ತೀರಿ? ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಿ?
ನಮ್ಮ ತಂಡದ ಸಿದ್ಧತೆ ಈ ಸರಿ ಒಳ್ಳೆ ಯಂಗ್ ಹುಡುಗರು ಇದ್ದಾರೆ.
ಈಗ ಪ್ರಾಕ್ಟೀಸ್ ಎಲ್ಲ ಇದೆ?
ಈ ಸರಿ ಪ್ರಾಕ್ಟೀಸ್ ಚಲೋ.
ಪ್ಲೇಯರ್?
ಪ್ಲೇಯರ್ ಖುರೇಶಿ.
ಹಾಂ.
ಆರಫ್ ಶೇಖ್ ಅಂತೇಳಿ ಪೂನಾದಿಂದ.
ಪ್ಲೇಯರ್ ಆಲ್ರೆಡಿ ಬಂದಿದ್ದಾರೆ?
ಸಂಜೆಗೆ ಬರ್ಬೋದು.
ನಿಮ್ಮದು ಟೀಮ್ ಬ್ಯಾಟಿಂಗ್ ಬೌಲಿಂಗ್ ಇದೆಯಾ?
ಹುಡುಗರು ಸ್ವಲ್ಪ ಆಲ್ರೌಂಡ್ ಇದೆ.
ಹಾಂ.
ಬಾಲಿಂಗ್ ಇದೆ.
ಈ ಬಾರಿ ಕಪ್ ಯಾರಿಗೆ?
ಈ ಸಲ ಕಪ್ ನಮ್ಮದೇ.
ದಾಂಡೇಲಿಯ ಸಮಾಜ ಸೇವಕರು, ಇಂತಹ ಕ್ರಿಕೆಟ್ ಇರ್ಬೋದು, ಇನ್ನಿತರ ಕ್ರೀಡಾ ಕಾರ್ಯಕ್ರಮ, ಸಾಂಸ್ಕೃತಿಕ, ಸಾಮಾಜಿಕ ಚಟುವಟಿಕೆಗಳಿಗೆ ಪೂರ್ಣ ರೀತಿಯ ಸಹಕಾರವನ್ನು ಕೊಡುವವರು ನಗುಮುಖದ ದಾದಾಪೀರ್ ನದಿಮುಲ್ಲ ಅವರು. ಒಂದು ಕಾಲದಲ್ಲಿ ನೀವು ಕೂಡ ಕ್ರಿಕೆಟರ್ ಅಂತ ಭಾವಿಸ್ಕೊಂಡಿದ್ದೀವಿ, ಕೇಳ್ಕೊಂಡಿದ್ದೀವಿ, ತಿಳಿದುಕೊಂಡಿದ್ದೀವಿ. ಭಾಳಷ್ಟು ಸಿಕ್ಸ್ ಸಿಕ್ಸರ್ಗಳನ್ನು ಹೊಡೆದಿರುವಂತಹ ಆಟಗಾರ ಎನ್ನುವಂಥದ್ದು ನಿಮ್ಮ ನಗುವಿನಲ್ಲೇ ಕಾಣ್ತಾ ಇದೆ. ಏನು ಹೇಳ್ತೀರಿ ಸರ್ ಈ ಪಂದ್ಯಾವಳಿಯ ಕುರಿತಂತೆ?
ಪಂದ್ಯಾವಳಿಯ ಕುರಿತು ಹೇಳಬೇಕಾದ್ರೆ, ಒಂದು ಒಳ್ಳೆಯ ನಮ್ಮ ಜಿಲ್ಲೆಯಲ್ಲಿ ಇದು ಒಂದು ಅತಿ ಉತ್ತಮವಾದ ಪಂದ್ಯಾವಳಿ ನಡೀತಿದೆ ಅಂತ ನಾನು ಭಾವಿಸಿದ್ದೇನೆ. ಹಾಗೆ ಈ ನಮ್ಮ ದಾಂಡೇಲಿಗೆ ಧುರನ್ ಅವರು ಮತ್ತು ರಾಜೇಶ್ ಸಾಬ್ ಅವರು ಅಂತ ಇದ್ದರು. ಸಾಕಷ್ಟು ಒಂದು ಕ್ರಿಕೆಟಿನ ಉತ್ಸಾಹ ಅವ್ರ ಹಿಂಬಾಲಿ ನಾವು ಕ್ರಿಕೆಟನ್ನು ಆಡಿದ್ದೇವೆ. ಹಾಗಾಗಿ ನಾನಿಷ್ಟೇ ದಾಂಡೇಲಿಯ ಸಮಸ್ತ ಜನರಿಗೆ ಮತ್ತು ಇಡೀ ನಮ್ಮ ಜಿಲ್ಲೆ ಮತ್ತು ತಾಲೂಕಿನ ಜನರಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಈ ಕ್ರಿಕೆಟನ್ನು ಏನು ಆಯೋಜನೆ ಮಾಡಿದ್ದಾರೆ ಅವರಿಗೆ ಪ್ರೋತ್ಸಾಹ ತುಂಬಬೇಕು ಮತ್ತು ಅವರಿಗೆ ಉತ್ಸಾಹದಿಂದ ಎಲ್ಲರೂ ಬಂದು ಕ್ರಿಕೆಟನ್ನು, ಇದು ಡೇ ನೈಟ್ ನಡೆಯುವುದರಿಂದ ಭಾಳ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುವ ನಿರೀಕ್ಷೆ ಇದೆ ಮತ್ತು ಅವರ ವ್ಯವಸ್ಥೆಯನ್ನು ಭಾಳ ಶಿಸ್ತವಾಗಿ ಮಾಡಿಕೊಂಡಿದ್ದಾರೆ. ನಾನು ಇವತ್ತು ಈ ಗ್ರೌಂಡಿಗೆ ಬಂದು ನೋಡಿದಾಗ ನಿಜವಾಗಲೂ ನನಗೆ ಭಾಳ ಖುಷಿಯಾಯಿತು. ಇವರು ಒಂದು ಭಾಳ ಖುಷಿಯಿಂದ ಜನ ಬಂದು ನೋಡ್ಬೇಕಂತೇಳಿ ಜನರಲ್ಲಿ ಮನವಿ ಮಾಡ್ಕೊಳ್ತೀನಿ.